ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಊರುಕುಂಟೆ ಮಿಟ್ಟೂರು ಎಜುಕೇಷನ್ ಸೊಸೈಟಿ ಶ್ರೀ ಕೋದಂಡರಾಮಸ್ವಾಮಿ ಪ್ರೌಢಶಾಲೆಯಲ್ಲಿ ಒಂದು ಆರೋಗ್ಯ ತ್ರಿಕೋನವನ್ನು ಮುಂದಿನ ದಿನಗಳಲ್ಲಿ ಶಾಲೆಯಲ್ಲಿ ಯಾವ ರೀತಿ ಅಳವಡಿಸಿಕೊಳ್ಳುವುದು ಎಂಬುದರ ಬಗ್ಗೆ ಭಾಷಣ ಮಾಡಲು ಒಂಬತ್ತನೇ ತರಗತಿ ಜ್ಞಾನ ಗಾನವಿ ಬರುತ್ತಿದ್ದಾಳೆ. ಗಾನವಿಗೆ ಸ್ವಾಗತವನ್ನು ಬಯಸುತ್ತಿದ್ದೇವೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಗಾನವಿ. ನಾನು ನಮ್ಮ ಶಾಲಾ ವಾಹನ ಚಾಲಕ ಶಿವಣ್ಣ ಹಾಗೂ ತಾಯಿ ಪದ್ಮಾರವರ ಮಗಳು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಸಂಕ್ಷಿಪ್ತ ಭಾಷಣ ಒನ್ ಹೆಲ್ತ್ ಬಗ್ಗೆ. ಇದನ್ನು ಕನ್ನಡದಲ್ಲಿ ಒಂದು ಆರೋಗ್ಯ ತ್ರಿಕೋನ ಎಂದು ಕರೆಯುತ್ತಾರೆ. ಈಗ ಒಂದು ಆರೋಗ್ಯ ತ್ರಿಕೋನ ಅಳವಡಿಕೆಯ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಒಂದು ಆರೋಗ್ಯ ತ್ರಿಕೋನ ಪರಿಕಲ್ಪನೆ ಎಂದರೆ ಮನುಷ್ಯರು, ಪ್ರಾಣಿಗಳು, ಪರಿಸರವನ್ನು ಒಗ್ಗೂಡಿಸಿದಾಗ ಪರಿಸರ ಸಮತೋಲನವಾಗುವುದು. ಸಮಯ ಕೋವಿಡ್ ನೈನ್ಟೀನ್ ಬಂದು ಹೋಗುವ ಸಮಯ. ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ನಮ್ಮ ಶಾಲೆಯ ಪ್ರಯೋಗ ಮಂದಿರವನ್ನು ಜ್ಞಾನಾಶ್ರಮವನ್ನಾಗಿ ಉದ್ಘಾಟಿಸಿ ಅಂದಿನಿಂದ ಒಂದು ಆರೋಗ್ಯ ತ್ರಿಕೋನ ಪರಿಕಲ್ಪನೆಯನ್ನು ನಮ್ಮ ಶಾಲೆಯ ಅಧ್ಯಕ್ಷರಾದ doctor M N Jagadish sir ಅವರು ಭಾರತ ಸರ್ಕಾರದ ಒನ್ ಹೆಲ್ತ್ ನಾಯಕ ಮತ್ತು ಜೈವಿಕ ತಂತ್ರಜ್ಞಾನ ನವೋದ್ಯಮ ಕಂಪನಿಗಳ ಹಲವು ಸಂಸ್ಥಾಪರ ಸಂಸ್ಥಾಪಕರ ಸಮ್ಮುಖದಲ್ಲಿ ಈ ಪರಿಕಲ್ಪನೆಯನ್ನು ನಮ್ಮ ಶಾಲೆಯಲ್ಲಿ ಅವಗಾಹನ ಮೂಡಿಸಿದರು. ಈಗ ಒಂದು ಆರೋಗ್ಯ ತ್ರಿಕೋನ ಪರಿಕಲ್ಪನೆಯಲ್ಲಿ ನಮ್ಮ ಪರಿಕಲ್ಪನೆಯನ್ನು ನಮ್ಮ ಶಾಲೆಯಲ್ಲಿ ಅಳವಡಿಸಿಕೊಳ್ಳ ಅಳವಡಿಸಿಕೊಳ್ಳೋದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಶಾಲೆಯಲ್ಲಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡುತ್ತೇವೆ. ತ್ಯಾಜ್ಯವನ್ನು ವಿಲೇವಾರಿ ಮಾಡಲು ಸೂಕ್ತ ವಿಧಾನಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಮ್ಮ ಶಾಲೆಯಲ್ಲಿ ಪ್ರಾಣಿಗಳು ಮತ್ತು ಸಸ್ಯಗಳಿ ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ನೀರನ್ನು ಮತ್ತು ಆಹಾರವನ್ನು ನೀಡಲು ಪ್ರತ್ಯೇಕ ಬಟ್ಟಲುಗಳನ್ನು ನಿರ್ವಹಿಸಿದ್ದೇವೆ. ನಮ್ಮ ಶಾಲೆಯಲ್ಲಿ ಔಷಧಿ ಸಸ್ಯಗಳು ಮತ್ತು ಎಲ್ಲ ತರಹದ ಸಸ್ಯಗಳನ್ನು ಬೆಳೆಸಿ ನಮ್ಮ ಶಾಲೆಯನ್ನು ವನವನ್ನಾಗಿ ಮಾಡಲು ನೀರು ಶ್ರಮಿಸುತ್ತಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ಒಂದು ಆರೋಗ್ಯ ತ್ರಿಕೋನ ಪರಿಕಲ್ಪನೆಯನ್ನು ಅನುಸರಿಸುವ ವಿಧಾನಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ವಿಜ್ಞಾನ ಪಾಠಗಳಲ್ಲಿ ಒನ್ ಹೆಲ್ತ್ ಅಂಶಗಳ ಸಂಯೋಜನೆ ಮತ್ತು ಜೈವಿಕ ತಂತ್ರಜ್ಞಾನ, ಜೈವಿಕ ಶಾಸ್ತ್ರ, ಪರಿಸರ ವಿಜ್ಞಾನ ಹಾಗೂ ಆರೋಗ್ಯ ಪಾಠಗಳಲ್ಲಿ ಮನುಷ್ಯನು ಮತ್ತು ಪ್ರಾಣಿಗಳ ನಡುವೆ ಹರಡುವ ಜಿನೋಟಿಕ್ ರೋಗಗಳ ಬಗ್ಗೆ, ಮಾಲಿನ್ಯ ಪರಿಣಾಮ, ಆರೋಗ್ಯಕರ ಪರಿಸರ ವ್ಯವಸ್ಥೆಗೆ ಜೀವ ವೈವಿಧ್ಯ ಅಗತ್ಯತೆಯ ಬಗ್ಗೆ ತಿಳಿಯುವುದು. ಎರಡನೆಯದಾಗಿ ಸಮಾಜಶಾಸ್ತ್ರ ಪಾಠಗಳಲ್ಲಿ ವಿವಿಧ ಸಮುದಾಯಗಳಲ್ಲಿ ಆರೋಗ್ಯದ ಫಲಿತಾಂಶವನ್ನು ರೂಪಿಸುವ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಂಶಗಳ ಅಧ್ಯಯನದಿಂದ. ಮೂರನೆಯದಾಗಿ ಭಾಷಾ ಕಲಿಕೆ. ಒನ್ ಹೆಲ್ತ್ ಅಂಶಗಳ ಲೇಖನಗಳು, ಡಾಕ್ಯುಮೆಂಟರಿಗಳು ಮತ್ತು ಪ್ರ ಪ್ರಬಂಧ ವಿಶ್ಲೇಷಣೆ, ವರದಿ ಪ್ರಸ್ತುತೀಕರಣಗಳ ಮೂಲಕ ವಿದ್ಯಾರ್ಥಿಗಳು ತಮ್ಮ ತಿಳುವಳಿಕೆಯನ್ನು ಹಂಚಿಕೊಳ್ಳಲು ಉತ್ತೇಜನೆ. ನಾಲ್ಕನೆಯದಾಗಿ ಗಣಿತ ಪಾಠಗಳಲ್ಲಿ ರೋಗ ಹರಡುವಿಕೆ, ಪರಿಸರ ಬದಲಾವಣೆಗಳು ಮತ್ತು ನೈಸರ್ಗಿಕ ಅಂಕಿಅಂಶಗಳನ್ನು ವಿಸ್ತರಿಸುವುದು. ಡೇಟಾ ಆಧಾರಿತ ಗ್ರಾಫ್ ಚಾರ್ಟ್ಗಳು ಮತ್ತು ಸಂಖ್ಯಾತ್ಮಕ ಮಾದರಿಗಳನ್ನು ನಿರ್ಮಿಸಿ ಅರ್ಥ ಮಾಡಿಕೊಳ್ಳುವುದು.
ಈಗ ಅನುಭವಧಾರಿತ ಕಲಿಕೆಯಲ್ಲಿ ಮೊದಲಿಗೆ ಫೀಲ್ಡ್ ಟ್ರಿಪ್ಗಳು, ಹಳ್ಳಿಗಳ ರೈತ ತಾಣಗಳು, ಪ್ರಾಣಿ ಸಂಕುಲಗಳು ಮತ್ತು ನೈಸರ್ಗಿಕ ಸಂರಕ್ಷಣಾ ಪ್ರದೇಶಗಳು ಹಾಗೂ ಕಸ ನಿರ್ವಹಣಾ ಕೇಂದ್ರಗಳಿಗೆ ಭೇಟಿ ನೀಡಿ ಒಂದು ಆರೋಗ್ಯ ಒಂದು ಆರೋಗ್ಯ ಸಂಪರ್ಕವನ್ನು ತಿಳ್ ಅರ್ಥ ಮಾಡಿಕೊಳ್ಳುವುದು. ಎರಡನೆಯದಾಗಿ ಪ್ರಾಯೋಗಿಕ ಚಟುವಟಿಕೆಗಳು, ನೀರಿನ ಗುಣಮಟ್ಟ, ಆಹಾರ ಸುರಕ್ಷತೆ ಮತ್ತು ರೋಗ ಹರಡುವಿಕೆಯ ಬಗ್ಗೆ ಕುರಿತು ಪ್ರಾಯೋಗಿಕ ಹವ್ಯಾಸಗಳು, ಸಮುದಾಯ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ, ತೋಟದ ಕೆಲಸಗಳಲ್ಲಿ ಪಾಲ್ಗೊಳ್ಳುವುದು. ಮೂರನೆಯದಾಗಿ ಸೇವಾ ಅಧ್ಯಯನ, ಸ್ಥಳೀಯ ಆರೋಗ್ಯ ಮತ್ತು ಪರಿಸರ ಸಮಸ್ಯೆಗಳಿಗೆ ಸಂಬಂಧಿಸಿದ ಯೋಜನೆಗಳಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದು. ಈಗ ಪಠ್ಯೇತರ ಚಟುವಟಿಕೆಗಳಲ್ಲಿ ಮೊದಲಿಗೆ ಒಂದು ಆರೋಗ್ಯ ಒಂದು ಆರೋಗ್ಯ ಕ್ಲಬ್ಗಳು. ಒಂದು ಆರೋಗ್ಯ ಕ್ಲಬ್ ನಿರ್ಮಿಸಿ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇರುವ ವಿಷಯದ ಬಗ್ಗೆ ಚರ್ಚೆ ಮಾಡುವುದು, ಪ್ರಚಾರಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು. ಎರಡನೆಯದಾಗಿ ಸ್ಪರ್ಧೆಗಳು, ಒಂದು ಆರೋಗ್ಯ ವಿಷಯದ ಬಗ್ಗೆ ವಿಜ್ಞಾನ ಮೇಳಗಳು, ಪ್ರಬಂಧ ಸ್ಪರ್ಧೆಗಳು ಹಾಗೂ ಸಾರ್ವಜನಿಕ ಭಾಷಣಗಳಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದು. ಮೂರನೆಯದಾಗಿ ಅತಿಥಿ ಉಪನ್ಯಾಸಗಳು, ಪಶುವೈದ್ಯರು, ಸಾರ್ವಜನಿಕ ಆರೋಗ್ಯ ಅಧಿಕಾರಿಗಳು ಮತ್ತು ವಿಜ್ಞಾನ ತಜ್ಞರನ್ನು ಆಹ್ವಾನಿಸಿ ಮ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುವುದು. ನಾಲ್ಕನೆಯದಾಗಿ ಸಮುದಾಯ ಸಹಯೋಗ ಮತ್ತು ಸಂವಹನದ ಉತ್ತೇಜನೆ, ವಿಭಿನ್ನ ವಿಷಯಗಳ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಒಂದು ಆರೋಗ್ಯ ಗುರಿ ಮತ್ ಒಂದು ಆರೋಗ್ಯ ಗುರಿ ಮಹತ್ವವನ್ನು ಯೋಜನೆಯನ್ನು ರೂಪಿಸುವಂತೆ ಪ್ರೋತ್ಸಾಹಿಸುವುದು. ಆರ ಐದನೆಯದ ಐದನೆಯದಾಗಿ ಸಮುದಾಯ ಸಹಭಾಗಿತ್ವ, ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಒಂದು ಆರೋಗ್ಯ ಯೋಜನೆಯನ್ನು ರೂಪಿಸುವಂತೆ ಪ್ರೋತ್ಸಾಹಿಸುವುದು. ಆರನೆಯದಾಗಿ ತಂತ್ರಜ್ಞಾನ ಸಂಯೋಜನೆ, ವಿದ್ಯಾ ವಿದ್ಯಾರ್ಥಿಗಳು ಒಂದು ಆರೋಗ್ಯ ಮೂಲಕ ಶಾಲೆಗಳು ಮತ್ತು ಸಂಸ್ಥೆಗಳೊಂದಿಗೆ ಸಂಪರ್ಕ ಸಾಧಿಸುವುದು. ಇವುಗಳ ಮೂಲಕ ಶಾಲೆಗಳು ಮುಂದಿನ ಪೀಳಿಗೆಗೆ ಒಂದು ಆರೋಗ್ಯ ಗುರಿ ಮಹತ್ವವನ್ನು ತಿಳಿಸಿ ಅವ ಆರೋಗ್ಯಕರ ಭೂಮಿಗೆ ಅವರನ್ನು ವಕ್ತಾರರಾಗಿ ರೂಪಿಸಬಹುದು. ಇದು ನಮ್ಮ ಗುರಿ. ಈ ಸಂದೇಶ ಈ ಸಂದೇಶವು ಎಲ್ಲ ಶಾಲೆಗಳಿಗೂ ಹರಡಲು ನಿಮ್ಮ ಸಹಾಯ ಮತ್ತು ನಿಮ್ಮ ಬೆಂಬಲವನ್ನು ಎದುರು ನೋಡುತ್ತಿದೆ. We are ವಿಜ್ಞಾನವನ್ನು ಸಮಾಜಕ್ಕೆ ಸಂಪರ್ಕಿಸಲು ಇದು ಒಂದು ಮಾರ್ಗವಾಗಿದೆ. We are agents of change. ನಾವು ಬದಲಾವಣೆ ತರುವ ಮಕ್ಕಳು. ಇಷ್ಟು ಹೇಳಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ನಮ್ಮ ಶಾಲೆ.